Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವತ್ತಿಂದು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತೇನೂ ಇಲ್ಲ, ಜಸ್ಟ್ ಸಿಂಪಲ್ ಡೈಲಿ ವ್ಲಾಗ್. ಏನಂದರೆ ನನ್ನ ಬೆಸ್ಟ್ ಫ್ರೆಂಡ್ ಒಬ್ಳಿಗೆ ಊಟಕ್ಕೆ ಕರೆದಿದ್ದೀವಿ. ಏನಂದರೆ ಅವಳು ಪ್ರೆಗ್ನೆಂಟ್ ಇದ್ಲು. ಸೊ ಹಾಗಾಗಿ ಅವಳಿಗೆ ಈಗ ಯೂಶ್ವಲಿ ಪ್ರೆಗ್ನೆಂಟ್ ಟೈಮಲ್ಲೆಲ್ಲ ಊಟಕ್ಕೆ ಕರೀತಾರಲ್ಲ, ಆ ಥರ ಮನೆಗೆ ಕರೆದಿದ್ದೀವಿ. ಅವಳು ಹಸ್ಬೆಂಡ್ ಬರ್ತಾ ಇದ್ದಾರೆ. ಹಿಂಗೆ ಅಳೋದು ನಮ್ಮನೆ ಪಾಪು ನೋಡಿ, ನಮ್ಮನೆ ಪಾಪುದು ಫೇಕ್ ಕ್ರೈ. ಹೆಂಗಪ್ಪ ಅಳೋದು? ಬು ಅಯ್ಯೋ ಅಯ್ಯೋ ಅಯ್ಯೋ. ಸೊ ನಮ್ಮ ಮನೇಲಿ ಅಡುಗೆ ಎಲ್ಲ ಆಗ್ತಾ ಇದೆ. ಅದ್ರದ್ದೆಲ್ಲ ವಿಡಿಯೋ ತೋರಿಸ್ತೀನಿ, ಏನೇನು ಅಡುಗೆ ಹೇಗೆ ಹೇಗಿರುತ್ತೆ ಅವ್ರು ಬಂದಾಗೆಲ್ಲ. ಮೇ ಬಿ ಇದೊಂದು ಶಾರ್ಟ್ ವ್ಲಾಗ್ ಇರ್ಬೋದು. ಈಗಷ್ಟೇ ಆ್ಯಕ್ಚುಲಿ ಅದಕ್ಕೆ ಮತ್ತು ಗುಂಡ ಸುಕ್ಕಿ ಎಲ್ಲ ಬಂದು ಹೋದರು. ಅದ್ರದ್ದು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, ಅವ್ರು ಸಡನ್ ಇಲ್ಲೇ ಎಲ್ಲ ಬಂದಿದ್ರು ಅಂತ ಒಂದು ಟೆನ್ ಮಿನಿಟ್ಸ್ ಒಂದೆರಡು ಕ್ಲಿಪ್ಪಿಂಗ್ ಇದೆ, ಅದನ್ನು ಫಸ್ಟ್ ಆ್ಯಡ್ ಮಾಡ್ತೀನಿ. ಆಮೇಲೆ ಈವ್ನಿಂಗ್, ಇವತ್ತು ಈವ್ನಿಂಗ್ ಆಗಿದೆ, ಈವ್ನಿಂಗ್ ಡಿನ್ನರಿಗೆ ಬರ್ತಾ ಇರೋದು. ಸೊ ಈವ್ನಿಂಗ್ ಹೇಗೆ ಹೋಗುತ್ತೆ ಅಂತ ತೋರಿಸ್ತೀನಿ. I hope you guys enjoy this vlog. ಮಗನೇ ಬೇಕಂತೆ ಸುಕ್ಕಿಗೆ ಒಂಚೂರು ತಿನ್ಸಪ್ಪ, ತಿನ್ಸು ಮಗನೇ ಸುಕ್ಕಿಗೆ, ತಗೋ ಮಗಳೇ ಸುಕ್ಕಿ. Good job. ನೀವಿಬ್ರು ಇದ್ರಲ್ಲಿ ಶೇರ್ ಮಾಡ್ಕೊಳ್ಳಿ, ಅಣ್ಣ ಆಮೇಲೆ ಇದನ್ನು ಬಂದು ಕಿತ್ಕೊಬಿತ್ತಾನೆ. ಏನ್ ಏ ಬಾ, ನಿನ್ ಚಿಕನ್ ಸಿಕ್ತು ಬಾ ಮಗನೇ. ಸೈಡಲ್ಲಿರೋದು ತಿನ್ಬೇಕು, ಬರೀ ಏನ್ ಗೊತ್ತಾ ಅದಕ್ಕೆ ಮಧ್ಯ ತಿನ್ನೋದು. ಓ ಮಾಡರ್ನ್ ಹುಡುಗಿ, ಫೋರ್ಕಲ್ ಚಿಕನ್ ತಿಂತೀರಾ ನೀವು? ಈ ಯಾವ್ದೋ ಟಿವಿಲಿ ಅವಳೊಬ್ಳು ಕ್ಯಾರೆಕ್ಟರ್ ಇದ್ಲಲ್ಲ, ಫೋರ್ಕ್ ಅಲ್ಲಿ ಮುದ್ದೆ ತಿನ್ನೋದು. ವಾವ್ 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 ಮಗಳೇ ಸಸಿ ಸುಮ್ನಿರೋ, ಬಿದ್ಗಿದ್ದೋಗಾಯ್ತು.
ಸೊ ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಅಮ್ಮ. ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಮಾತ್ರ ನಾನು ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಿದ್ದು, ಅವ್ರು ಜಸ್ಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇದ್ರು, ಅಷ್ಟೊತ್ತಿಗೆ ಇದಾಯಿತು. ಈಗ ಅಡುಗೆಗೆ ಎಲ್ಲ ನೋಡ್ಬೋದು, ಎಲ್ಲ ಪ್ರಿಪೇರ್ ಮಾಡಿದ್ದಾರೆ, ಇನ್ನೇನು ಅಡುಗೆ ಮಾಡಬೇಕಷ್ಟೆ. ಸೊ ಆಲ್ಮೋಸ್ಟ್ ಎಲ್ಲ ಚಿಕನ್ ಐಟಮ್ಸೇ ಇದೆ. ಏನೇನು ಮಾಡ್ತಾ ಇದ್ದೀವಿ, ಹೇಗೆ ಹೇಗೆ ಮಾಡ್ತೀವಿ ಎಲ್ಲದನ್ನು ತೋರಿಸ್ತೀನಿ ಬನ್ನಿ.
ಮಟನ್ ಬೇಯಕ್ಕೆ ಇಟ್ಟಿದ್ದಾರೆ, ಬಿರಿಯಾನಿ ಮಾಡಬೇಕು. ಇದ್ರಲ್ಲಿ ಏನಿದೆ? ಪಾಪುಗೆ ಸೂಪು, ಚಿಕನ್ ಚಾಪ್ಸ್ ಮತ್ತೆ ಸ್ವಲ್ಪ ಕಬಾಬ್ ಫ್ರೈ ಆಗಿದೆ. ಅದಕ್ಕೆ ಅವ್ರು ಬಂದಿದ್ರಲ್ಲ ಅವ್ರಿಗೆ ಅಂತ ಸ್ವಲ್ಪ ಫ್ರೈ ಆಗಿರೋ ಕಬಾಬ್ ಫ್ರೈ ಆಗಿದೆ. ಬಟ್ ಇನ್ನು ತುಂಬ ಇದೆ, ಬಿರಿಯಾನಿ ಮಾಡಬೇಕು, ಪೆಪ್ಪರ್ ಡ್ರೈ ಮಾಡಬೇಕು, ಚಾಪ್ಸ್ ಮುಗಿಬೇಕು, ಕೆಲಸ ತುಂಬ ಇದೆ. ಆಗ್ತಾ ಆಗ್ತಾ ಎಲ್ಲ ತೋರಿಸ್ತೀನಿ.
ಸೊ ಒಂದ್ ಕಡೆಯಿಂದ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಅಂದ್ರೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊತಾ ಇದ್ದಾರೆ. Because ಎಲ್ಲ ವೆಜಿಟೇಬಲ್ಸ್ ಒಟ್ಟಿಗೆ ಕಟ್ ಮಾಡ್ಬಿಟ್ರೆ ಒಂದು ಸತಿ ಒಗ್ಗರಣೆ ಹಾಕಿ ಆ, ಎಲ್ಲದನ್ನು ಒಟ್ಟಿಗೆ ಮಾಡ್ಬೋದು ಅನ್ನೋ ಥರ. ಸೊ because ಆಗ್ಲೇ ನಾನು ನಿಮಗೆ ಹೇಳ್ದಂಗೆ ಐಟಮ್ಸ್ ಕೂಡ ಸ್ವಲ್ಪ ಜಾಸ್ತಿ ಇದೆ. ಆ, ಚಿಕ್ ಮಟನ್ ಬಿರಿಯಾನಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. Chicken pepper dry, chicken lollipop, chicken chops ಇದೆ. ಅದ್ರ ಮೇಲೆ ಪಾಪು ಸೂಪ್ ಕೂಡ ಮಾಡಿದ್ದಾರೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ, ಮಸಾಲೆ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಪೆಪ್ಪರ್ ಡ್ರೈಗೆ ಒಗ್ಗರಣೆ ಕೂಡ ಆಲ್ಮೋಸ್ಟ್ ಆಗಿದೆ. ನಾನು ಪೂರ್ತಿ ಡೀಟೇಲ್ ಆಗಿ ರೆಸಿಪಿನ ಶೂಟ್ ಮಾಡೋಕ್ಕಾಗಲಿಲ್ಲ, because ಮಗು ಇಟ್ಕೊಂಡು ಅಲ್ಲಿ ಇಲ್ಲಿ ಆಗ್ತಾ ಇರುತ್ತೆ. ಯಾವ್ಯಾವ್ದು ಎಷ್ಟೆಷ್ಟು ಆಗುತ್ತೆ ಅಷ್ಟು ಮಾಡಿದ್ದೀನಿ. ಸೊ ಈಗ ಇದು ನೀವು ನೋಡ್ತಿರೋದು ಬಿರಿಯಾನಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ತುಪ್ಪ, ಎಣ್ಣೆ ಮತ್ತೆ ಬೆಣ್ಣೆ ಕೂಡ ಹಾಕೊಂತಾರೆ. ಸೊ ನಮ್ಮಮ್ಮಂದು ಆ್ಯಕ್ಚುಲಿ ಬಿರಿಯಾನಿ ತುಂಬ ಫೇಮಸ್. ಯಾರಿಗಾದರೂ ಬೇಕು ಅಂದರೆ ಹೇಳಿ, ನಾನು ಡೀಟೇಲ್ ರೆಸಿಪಿ ಒಂದ್ಸತಿ ಕ್ಲೀನಾಗಿ ಶೂಟ್ ಮಾಡ್ತೀನಿ. ಈಗ ನಾನು ಆಗಲೇ ಹೇಳ್ದಾಗೆ ಆ, ಸ್ವಲ್ಪ ಬೆಣ್ಣೆ ಇತ್ತು, ಬೆಣ್ಣೆ ಕೂಡ ಹಾಕೊತಾ ಇದ್ದಾರೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಎರಡೆರಡು ಕಡೆನೂ ಒಟ್ಟೊಟ್ಟಿಗೆ ಮಾಡ್ತಾ ಇದ್ದಾರೆ, because time ಕಮ್ಮಿ ಇತ್ತು. Because ಅದಕ್ಕೆ ಅವ್ರು ಬಂದಾಗ ಸ್ವಲ್ಪ ಅವ್ರ ಹತ್ರ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನೇನು ಬಂದ್ಬಿಡ್ತಾರೆ ಅವ್ರು, ಬರೋ ಅಷ್ಟೊತ್ತಿಗಾದರೂ ಸ್ವಲ್ಪ ಅಡುಗೆ ಆಗಬೇಕು, ಯಾಕಂದರೆ ಪ್ರೆಗ್ನೆಂಟ್ ಇರೋದ್ರಿಂದ ಆ, ಬೇಗ ಊಟ ಮಾಡಬೇಕಾಗತ್ತೆ. ಆ್ಯಂಡ್ ಇದೆಲ್ಲ ಅವಳ ಫೇವ್ರೆಟ್ ಐಟಮ್ಸೇ. ಅವಳಿಗೆ ಬಿರಿಯಾನಿ, ನಮ್ಮಮ್ಮನ ಬಿರಿಯಾನಿ ಮತ್ತು ಪೆಪ್ಪರ್ ಡ್ರೈ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವೆರಡು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಈಗ ಏನಾದರೂ ಸ್ವಲ್ಪ ಡ್ರೈ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಚಾಪ್ಸು ಮಾಡಿದ್ದಾರೆ. ಆ್ಯಂಡ್ ಒನ್ ಸೈಡ್ಸ್ ಕಬಾಬ್. ಸೊ ನಮ್ಮಮ್ಮ ಯಾವಾಗಲೂ ಹಾಗೇನೆ ಸ್ವಲ್ಪ ಏನು ಹೇಳ್ತಾರೆ, ಅವ್ರಿಗೆ ಕುಕಿಂಗ್ ಇಷ್ಟ, ಹಾಗಾಗಿ ಜಾಸ್ತಿನೇ ಮಾಡ್ತಾರೆ. ಸೊ ಈಗ ನೀವು ನೋಡ್ಬೋದು ಪೆಪ್ಪರ್ ಡ್ರೈ ಚಿಕನ್ ಆ್ಯಡ್ ಮಾಡಿದ್ರು, ಎಲ್ಲ ಇದಾಗಿತ್ತು. ಆ, ಈ ಕಡೆ ಬಿರಿಯಾನಿಗೆ ಇದೆಲ್ಲ ಡ್ರೈ ಮಸಾಲಾಸ್ ಎಲ್ಲ ಫಸ್ಟ್ ಆ್ಯಡ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಬನ್ನಿ, ನಿಮಗೆ ಹೋಗ್ತಾ ಹೋಗ್ತಾ ಒಂಚೂರು ಚೂರು ರೆಸಿಪೀಸ್ ಗೊತ್ತಾಗ್ಬೋದು. ಬಟ್ ಏನಂದ್ರೆ ನಿಮಗೆ ಡೀಟೇಲ್ ರೆಸಿಪಿ ಬೇಕಂದ್ರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳ್ ತಿಳಿಸಿ, ನಾನು ಮಾಡೇ ಮಾಡ್ತೀನಿ. ಆಲ್ಸೋ ನಮ್ಮ ಅಮ್ಮನ ಬಿರಿಯಾನಿ ಸ್ಪೆಷಲ್ ಏನಂದ್ರೆ ಬಿರಿಯಾನಿ ಪೌಡರ್ ಕೂಡ ಅವರೇ ಮಾಡ್ಕೊತಾರೆ. ಹಾಗಾಗಿ ಅನ್ಸುತ್ತೆ ಅವ್ರಿಗೆ ಏನ್ ಹೇಳ್ತಾರೆ, ಅದು ತುಂಬಾ ಫ್ಲೇವರ್ ತುಂಬಾ ರಿಚ್ ಆಗಿ ಬರುತ್ತೆ. ಸೊ ಬನ್ನಿ ಎಲ್ಲ ತೋರಿಸ್ತೀನಿ.
ನಿಮ್ಮ ಹಿಂದೆನೇ ಇದ್ದಾನೆ, ಹುಷಾರಾಗಿ. ಪಾಪು ಅವನು ನೋಡ್ಬೇಕು ಅದಕ್ಕೆ.
ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ. ಸಾಕದಿಯಾ?
ಹ್ಮ್ ಪೆಪ್ಪರ್ ಹಾಕ್ತಾ ಇದ್ದಾರೆ ಮಗನೇ. ಪೆಪ್ಪರ್ ಚಿಕನ್ ಅಲ್ವಾ, ತುಂಬಾ ಖಾರ ಮಾಡಬೇಡಿ, ಎದೆ ಉರಿ ಬರುತ್ತೆ.
ಸೊ ಏನಂದ್ರೆ ನನ್ನ friend, ಅವಳ ಹೆಸರು ಸ್ವಾತಿ ಅಂತ ಹೆಸರು ಹೇಳದೆ ಮರ್ತೋಗಿದ್ದೀನಿ. ಬಟ್ ಏನಂದ್ರೆ ಅವಳಿಗೆ ಪ್ರೆಗ್ನೆಂಟ್ ಇರೋದ್ರಿಂದ ನನಗೆ ಯೂಶ್ವಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ಸ್ವಲ್ಪ ಖಾರ ಜಾಸ್ತಿ ತಿಂದರೆ ಎದೆ ಉರಿ ಬರ್ತಿತ್ತು, ಎಸ್ಪೆಷಲಿ ಎಂಡಿಂಗ್ ಟೈಮಲ್ಲಿ. ಅವಳು ಕೂಡ ಅದೇ ಕಂಪ್ಲೇಂಟ್ ಮಾಡ್ತಾ ಇದ್ಲು. ಸೊ ಹಾಗಾಗಿ ಎಲ್ಲದು ಸ್ವಲ್ಪ ಕಮ್ಮಿ ಇಡಿ ಅಂತ ಹೇಳಿದೆ. ಸೊ ಈಗ ಇದಕ್ಕೆ ಟರ್ಮರಿಕ್ ಅಂದ್ರೆ ಅರ್ಶಿನ ಏನಿರುತ್ತೆ ಅದನ್ನ ಆಡ್ ಮಾಡಿದ್ದಾರೆ. ಸೊ ಅರ್ಶಿನ ಹಾಕಾದ್ಮೇಲೆ ನೆಕ್ಸ್ಟ್ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಡ್ ಮಾಡ್ತಾರೆ, ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನ ನೀವು ನೋಡ್ತಿದ್ದೀರಲ್ಲ, ಈ ತರ ಚಮಚದಲ್ಲಿ ಒಂದು ಮೂರ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಆಡ್ ಮಾಡಿದ್ದಾರೆ.
ಬಿರಿಯಾನಿ ಪೌಡ್ರ್.
ಓ, ಬಂದ್ರು. ಸಾಕೆ. ಟೀ ಎತ್ಕೊಂಡು
ನೀರ.
ಫ್ರೂಟ್ಸು ಸ್ವೀಟ್ಸು ಎಷ್ಟೊಂದು ತಂದಿದ್ದಾರೆ, ಬೇಡ ಅಂತ ಹೇಳಿದ್ರು. ಚಿಕನ್ ಅಲ್ಲ, ಮಟನ್ ಬೇಯಿಸಿದ ನೀರಾ?
ಹಾಂ, ಮಟನ್ ಬೇಯಿಸಿದ್ದು ಅಳತೆ ಮಾಡ್ಕೊಂಡಿದ್ದೆಲ್ಲ ಒಳಗೆ.
ಸೊ ಇವರು ನನ್ನ friend ಹಸ್ಬೆಂಡ್. ಸೊ ಅವ್ರು ಆಗ್ಲೇ ಬಂದ್ರು, ಬಟ್ ನಾನು ಅವ್ರು ಬಂದಿದ್ದು ವಿಡಿಯೋನ ತೆಗಿಯಕ್ ಆಗ್ಲಿಲ್ಲ, because ಒಳಗೆ ಅಡುಗೆ ಮನೇಲಿ ಹೋಗಿದ್ದೆ, ಪಾಪುನು ನೋಡ್ಕೊಬೇಕಿತ್ತು, ಹಾಗಾಗಿ ತೆಗಿಯಕ್ ಆಗ್ಲಿಲ್ಲ. ಸೊ ನನ್ನ ಮಗ ಇವ್ರ ಜೊತೆ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾನೆ.
ಅವ್ನ್ ಅವರು ಕೂಡ ಚೆನ್ನಾಗಿ ಆಟ ಆಡಿಸ್ತಾ ಇದ್ದಾರೆ. ನೀವು ನೋಡ್ಬೋದು. ಅವನಿಗೆ ಮುಂಚೆನೆ ನಿಮಗೆ ಗೊತ್ತಿರೋ ಹಾಗೆ ಗಂಡಸ್ರಂದ್ರೆ ಇಷ್ಟ ಅಲ್ಲ. ಸೊ ಹಾಗಾಗಿ ತುಂಬಾ ಬೇಗ ಫ್ರೆಂಡ್ಲಿ ಆಗ್ಬಿಟ್ಟ. ಇನ್ನು ಇಲ್ಲಿ ಬಂದ್ರೆ ಇವಳು ನನ್ನ ಫ್ರೆಂಡು, ಲೈಕ್ ಇವಳು ನನಗೆ ಸ್ಕೂಲಿಂದಾನು ಬೆಸ್ಟ್ ಫ್ರೆಂಡ್. ನಾವಿಬ್ರು ಸ್ಕೂಲ್ದಿಂದಾನು ಒಟ್ಟಿಗೆ ಇರೋದು. ಸೊ ಹಾಗಾಗಿ ತುಂಬಾ ನಮ್ಮಿಬ್ರದ್ದು ಲೈಕ್ ಏನಂತಾರೆ ಬಾಂಡ್ ತುಂಬಾ ಹಳೇದು. ಸೊ ಇವನು ಇವ್ರು ಚೆನ್ನಾಗಿ ಇವ್ರು ಆಟ ಆಡಿಸ್ತಾ ಇದ್ರ, ಹಾಗಾಗಿ ನನಗೆ ಅವಳಿಗೆ ಈಸಿ ಆಯ್ತು. ನಾವಿಬ್ರು ಆರಾಮಾಗಿ ಮಾತಾಡ್ಕೊಂಡು ಆ, ಕೂ ಕೂರಕ್ ಈಸಿ ಆಯ್ತು. ಯಾಕಂದ್ರೆ ತುಂಬಾ ದಿನ ಆಗಿತ್ತು ನಾವಿಬ್ರು ಕೂಡ ಸಿಕ್ಕಿ. ಹಾಗಾಗಿ ಆ, ಏನ್ ಹೇಳ್ತಾರೆ, ಅವರು ಅವನ ಜೊತೆ ಆಟ ಆಡ್ಸ್ಕೊಂಡು ಬ್ಯುಸಿ ಆಗಿದ್ರು, ನಾವು ಮಾತಾಡೋದ್ರಲ್ಲಿ ನಾವು ಬ್ಯುಸಿ ಆಗಿದ್ವಿ. ಚೆನ್ನಾಗಿತ್ತು ಒಂಥರ.
Go round and round, round and round. The doors on the bus go open and shut, open and shut. The uh, the wheels on the bus go round and round. The wipers on the bus go swish, swish, swish. The horns on the bus go beep, beep, beep. The signals on the bus go signals. Round ಹೇಳ್ಬೇಕು, ಆಮೇಲೆ ಹೇಳಿ ಸಿಗ್ನಲ್ಸ್ ಹೇಳಿ. Round and round, round and the signals on the bus go bleep, bleep, bleep. The motor on the bus go vroom, vroom, vroom. Accelerator, accelerator. ಆಮೇಲೆ ಮಗ ನೀನ್ ಮಾಡು, ನೀನ್ ಮಾಡು. ಹೆಂಗ್ ಮಾಡ್ತೀಯ Rakhee? The wheels on the bus go. ಮಗನೇ ತಯ್ಯು ತಯ್ಯ ಮಾಡ್ತೋಸು. ತಯ್ಯು ತಯ್ಯು ರೌಂಡ್ ಅಂಡ್ ರೌಂಡ್ ರೌಂಡ್. ತಯ್ಯು ತಯ್ಯ ಮಾಡು ಮಗನೇ, ಗೊತ್ತಿಲ್ವಂತೆ ಆಂಟಿಗೆ. ಮಗನೇ, ಅವ್ನು ನೋಡ್ಬೇಕು. ಮಗನೇ ಕೊಡಲ್ಲ.
ಸೊ ಈಗ ಅಡ್ಗೆ ಎಲ್ಲ ಆಯ್ತು. ನೀವು ನೋಡ್ಬೋದು ಬಿರಿಯಾನಿ ಆಗಿದೆ. ಬಿರಿಯಾನಿ ಕೂಡ ಈಗ ನಮ್ಮಮ್ಮ ಬಿ ತೆಗೆದ್ರು. ತೆಗೆದ್ಬಿಟ್ಟು ಲೈಕ್ ಲೈಟ್ ಆಗಿ ಕಲಿಸ್ತಾರೆ. ಅಂದ್ರೆ ತುಂಬಾ ಜೋರಾಗಿ ಕಲ್ಸಿದ್ರೆ ಅನ್ನ ಎಲ್ಲ ಒಂಥರ ಮೆತ್ತದಂಗೆ ಆಗುತ್ತೆ ಅಂದ್ಬಿಟ್ಟು ಸೈಡ್ ಸೈಡ್ ಇಂದ ಚೂರ್ ಚೂರು ಕಲಿಸ್ತಾ ಇದ್ದಾರೆ. ಸೊ ಪೆಪ್ಪರ್ ಡ್ರೈ ಕೂಡ ಫಿನಿಶ್ ಆಗಿದೆ, ಸರ್ವ್ ಮಾಡಕ್ಕೆ ಅಂತ ಇಟ್ಟಿದ್ದಾರೆ. ಇದು ನೆಕ್ಸ್ಟ್ ಕಬಾಬ್, ಅದೇ ನಾನು ಹೇಳ್ದಾಗೆ ಲಾಲಿಪಾಪ್ ಕಬಾಬ್ ತರ ಮಾಡಿದ್ರು. ಎಲ್ಲದನ್ನು ಜೋಡಿಸಿದ್ದಾರೆ. ಏನೇನು ಲೈಕ್ ನೋಡ್ಬೋದು, ಕಬಾಬು, ಪೆಪ್ಪರ್ ಡ್ರೈ, ಚಾಪ್ಸು, ಮತ್ತೆ ಇದೆ ಮೊಸರು ಗೊಜ್ಜು ಮಾಡಿದ್ರು. ಕಬಾಬಿಗೆ ಮೊಸರು ಗೊಜ್ಜು ಬೇಕೇ ಬೇಕಲ್ಲ, ಹಾಗಾಗಿ ಮಾಡಿದ್ರು. ಚಾಪ್ಸ್ ಕೂಡ ರೆಡಿ ಆಗಿದೆ, ಇಲ್ಲಿ ನೀವು ನೋಡ್ಬೋದು. ಇನ್ನೇನು ಪೆಪ್ಪರ್ ಡ್ರೈ ಆಗಲೇ ನೋಡಿದ್ರಿ. ಅದ್ರ ಜೊತೆ ಒಂದ್ ಸ್ವಲ್ಪ ಫ್ರೂಟ್ಸ್ ಇಟ್ಟಿದ್ದಾರೆ, ವಾಟರ್ ಮೆಲನ್. ಯಾಕಂದ್ರೆ ಈಗ ಸಮ್ಮರ್ ಟೈಮ್ ಆಗಿರೋದ್ರಿಂದ ಫ್ರೂಟ್ಸ್ ತಿನ್ನೋದು ತುಂಬಾ ಇಂಪಾರ್ಟೆಂಟ್. ಆಲ್ಸೋ ಅವಳು ಪ್ರೆಗ್ನೆಂಟ್ ಇರೋದ್ರಿಂದ ಆಬ್ವಿಯಸ್ಲಿ ನಾನು ಆಗ್ಲೇ ಹೇಳ್ದಂಗೆ ನಂಗೆ ಗೊತ್ತು ಎದೆ ಉರಿ ಪ್ರಾಬ್ಲಮ್ ಎಲ್ಲ ಇರುತ್ತೆ, ಹಾಗಾಗಿ ಫ್ರೂಟ್ಸ್ನ ಇಟ್ಟಿದ್ದೀನಿ. ಸೊ ಓವರಾಲ್ ಈಗ ಅವರು ಬಂದರು ಊಟಕ್ಕೆ. ಈಗ ಅಡುಗೆ ಎಲ್ಲ ಬಡಿಸ್ತಾ ಇದ್ದಾರೆ ನಮ್ಮಮ್ಮ. ಬನ್ನಿ ಹೇಗೆ ಹೇಗೆ ಹೇಗಂತಾರೆ, ಅವ್ರಿಗೆ ಏನ್ ಅನ್ಸುತ್ತೆ ಅಡುಗೆ ಎಲ್ಲ ನೋಡೋಣ.
ನಾನು ಹೇಳ್ತಿರ್ತೀನಿ ಅವನಿಗೆ, ನಾನು ಫಸ್ಟ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಲ್ಲಿ.
You know what she first ate?
Pepper dry and biryani mix.
First pepper dry, ಬರೀ ಪೆಪ್ಪರ್ ಡ್ರೈ.
Hmm
ಮಗನೇ ಸೌತೆಕಾಯಿ ಬೇಕಾ?
ಎಷ್ಟು ಮಸ್ತ್ ಅಣ್ಣ Recipe even Rakhee can not replicated.
recipe ಬೇಕಂತೆ. Every even everybody tries, but it sometimes ಇದು she she makes her own uh, powder. She sends that powder for all of us, but somehow it doesn't turn out to be this good. ಅಮ್ಮ ಅಮ್ಮ ಅಲ್ಲಿ ಅಂತ ಮಾಮಂಗೆ ನಿನಗೆ ಇದ್ ಕೊಟ್ಟಿದ್ದೀನಲ್ಲ, ಇದು ತಿನ್ನು.
ಹ್ಮ್
ಚೆನ್ನಾಗಾಗಿದ್ಯಾ? ಹ್ಮ್, ತಿನ್ನು. Good job.
ಹಂಗ್ ನೋಡಿದ್ರೆ ಸ್ವರು ನಾನು ಇದು ಮಾತಾಡ್ತಿರ್ತೀವ, ನಿಮ್ ಮನೆ ನೆನ್ಸ್ಕೊಂಡೆ ಮಾತಾಡ್ತಿರ್ತೀವ, ಹೆಸರು ಹೇಳು ಅಂತಾನೆ ಹೇಳಿಲ್ಲ.
ಅದಕ್ಕೆ ಅದಕ್ಕೆ ಸ್ವರೂಪು ಇಷ್ಟ ಅಂದ್ರೆ ಪಾಪು.
ಹರ್ಷಿಕ ಯಾರು ಬಂದಿರ್ಲಿಲ್ಲ ಇವಾಗ?
ಇಲ್ಲ ಕಣೋ, ಈಗ ಸದ್ಯಕ್ಕೆ ಯಾರೂ ಇಲ್ಲ. ಇನ್ನ ನಗನೆ ಜ್ಯೂಸ್ ಎಲ್ಲ ಕೆಳಗೆ ಚೆಲ್ಬಾರ್ದು.
ಅಕ್ಕೆ ಎಲ್ಲಿ ಇದ್ದಾರ?
ಹ್ಮ್
ಸೊ ಅವರೆಲ್ಲ ಊಟ ಮಾಡ್ಕೊತಾ ಇದ್ರು. ಆ ಇದೇ ಟೈಮ್ಗೆ ನಾನ್ ನನ್ನ ಮಗಂಗೂ ಕೂಡ ಊಟ ಮಾಡಿಸ್ತಾ ಇದ್ದೆ. ಯಾಕಂದ್ರೆ ಮಕ್ಳು ಹಾಗೆ ಅಲ್ಲ, ಬೇರೆಯವರೆಲ್ಲ ಊಟ ಮಾಡೋದ್ ನೋಡ್ತಾ ನೋಡ್ತಾ ಅವರು ಕೂಡ ಊಟ ಮಾಡ್ಕೊಂತಾರೆ. ಆ ಸೊ ಅವನಿನ್ನೇನು ಬಿರಿಯಾನಿ ತಿನ್ನಲ್ಲ, ಸೊ ಅವನ್ಗೆ ಅಂತ ಅಮ್ಮ ಹೇಗಿದ್ರು ಸೂಪ್ ಕೂಡ ಮಾಡಿದ್ರು. ರೈಸ್ ಮತ್ತೆ ಆ ಸೂಪ್ನೇ ಮಿಕ್ಸ್ ಮಾಡಿದೆ. ಅದ್ರ ಜೊತೆ ಒಂದ್ ಸ್ವಲ್ಪ ಬಿರಿಯಾನಿನ ಆ್ಯಡ್ ಮಾಡಿದೆ, because ಸ್ವಲ್ಪ ಸ್ಪೈಸ್ ಟಾಲರೆನ್ಸ್ ಸ್ವಲ್ಪ ಇನ್ಕ್ರೀಸ್ ಆಗ್ಲಿ ಅನ್ನೋ ಇದಕ್ಕೆ. ಅವನು ಈ ನಾರ್ಮಲ್ ಕಬಾಬ್ ಆ ಥರದ್ದೆಲ್ಲ ಇಷ್ಟಪಟ್ಟು ತಿಂತಾನೆ, ಲೆಗ್ ಪೀಸ್ ಅಂತದೆಲ್ಲ. ಅದು ಸ್ವಲ್ಪ ಖಾರ ಇದ್ರೂ ತಿಂತಾನೆ. ಬಟ್ ಈ ರೈಸ್ ಐಟಮ್ಸ್ ಅದೆಲ್ಲ ಅಷ್ಟವನಿಗೆ ಖಾರ ಇದ್ರೆ ಇಷ್ಟ ಆಗಲ್ಲ. ಸೊ ಈಗ ಇವ್ರದ್ದು ಊಟ ಎಲ್ಲ ಆಯ್ತು, ಫ್ರೂಟ್ಸ್ ತಿಂತಾ ಇದ್ದಾರೆ, ಹಾಗೆ ಸ್ವೀಟ್ಸ್ ಕೂಡ ಇತ್ತು, ಸ್ವೀಟ್ಸ್ ಕೂಡ ಆ, ತಿಂತಾ ಇದ್ದಾರೆ. ಸೊ ಇನ್ನ ಏನಿದ್ರು ನಾವು ಊಟ ಮಾಡ್ಕೊಬೇಕು. ಸೊ ಇಲ್ಲಿ ನಮ್ಮಮ್ಮನ ಆ, ಪಾಪುಗೆ ದೃಷ್ಟಿ ತೆಗಿತಾ ಇದ್ದಾರೆ. ಯಾರು ಬಂದ್ ಹೋದ್ರೆ ಅಥವಾ ಅವನು ಕೂಡ ಎಲ್ಲಾರು ಹೊರಗೆ ಹೋದ್ರೆ ಯೂಶಲಿ ಈ ತರ ದೃಷ್ಟಿ ತೆಗಿತೀವಿ, ಮಕ್ಳಿಗೆ ದೃಷ್ಟಿ ಆಗುತ್ತೆ ಅಂತಾರಲ್ಲ, ಹಾಗಾಗಿ. ಸೊ ಹಾಗ ಅದನ್ನ ಅದಕ್ಕೆ ದೃಷ್ಟಿ ತೆಗಿತಾ ಇದ್ದಾರೆ.
ಇವನಿಗೆ ಏನು ಗೊತ್ತಾ, ತಿಂಗಳಲ್ಲಿ ಒಂದು ಫಿಫ್ಟೀನ್ ಡೇಸ್ ಏನಾಗುತ್ತೆ, ಫಿಫ್ಟೀನ್ ಡೇಸ್ ಅದೇ ಥರ ಯಾವಾಗಲೂ ನಾನು ಬಂದಿದ್ದೀನಿ.
ಹ್ಮ್ ತಗೋಬಿಟ್ಟಿದ್ದಾನ ಆಲ್ರೆಡಿ.
ಮಗನೇ ಹಾಡು ಹೇಳು ಒಂದು. ಹಾ
ಎಲ್ಲ ನಿಮ್ಮ ಅಮ್ಮನ್ ಮುರಿದಾಗ್ತಾ ಇದೆಯಲ್ಲ. ಅವನು ಇನ್ನೂ ಮಾತಾಡಕ್ ಸ್ಟಾರ್ಟ್ ಮಾಡ್ಲಿ ರಾಗ್ನಿಂಗೆ ಒಂದ್ ನಿಮಿಷ.
ಇವಾಗ ನೋ, ಈಗಿಂದನೂ ಮಾತಾಡ್ತಾನೆ ಅಂದ್ರೆ ಆ ಥರ ಅಲ್ಲ, ಹಿಂಗೆ ಅಮ್ಮ ಇಲ್ಲ ಹಾ ಯಾಕೆ ಮುರ್ದಾಕ್ತೆ ಮಗನೇ?
ಸೊ ಈಗ ಊಟ ಎಲ್ಲ ಆದ್ಮೇಲೆ ಎಲ್ಲರೂ ಐಸ್ ಕ್ರೀಮ್ ತಿಂತಾ ಕೂತಿದ್ವಿ. ಆ ಸೊ ಈಗ ನನ್ನ ಮಗಂಗೆ ಯಾರು ಈ ತರ ಬೌಲಲ್ಲಿ ಈ ತರ ಇಟ್ಕೊಂಡು ಏನ್ ತಿಂದ್ರು ಅವ್ನ ಐಸ್ ಕ್ರೀಮ್ ಅಂತಾನೆ ಅನ್ಕೊಳ್ಳೋದು. ಅವನಿಗೆ ಬೇರೆ ಈ ಕ್ಯಾಂಡಿ ಅಂತದೆಲ್ಲ ಗೊತ್ತಾಗಲ್ಲ, ಬಟ್ ಬೌಲಲ್ಲಿ ತಿಂದ್ರೆ ಮಾತ್ರ ಐಸ್ ಕ್ರೀಮ್ ಅಂತ ಗೊತ್ತಾಗತ್ತೆ. ಸೊ ಅವ್ನು ನಂಗೂ ಬೇಕು ಅಂತ ಹೋಗ್ಬಿಟ್ಟು ಕರೆಕ್ಟಾಗಿ ಅವ್ರಿಗೆ ಕೇಳ್ತಾ ಇದ್ದ, because ಅವ್ರು ಅವನಿಗೆ ಫ್ರೆಂಡ್ ಆಗ್ಬಿಟ್ಟಿದಾರಲ್ಲ, ಮಾಮ ಮಾಮ ಅಂತ. ಸೊ ಹಾಗಾಗಿ ನನ್ನ ತಮ್ಮ ಅವನ್ನ ಎತ್ಕೊಂಡು ಕೂತಿಯಾನೆ. ಈ ತರ ಟೈಮಲ್ಲಿ ನಾನು ಏನ್ ಮಾಡ್ತೀನಿ ಅಂದ್ರೆ ತುಂಬಾ ಅವಾಯ್ಡ್ ಮಾಡಕ್ಕೂ ಆಗಲ್ಲ. ಸೊ ಹಾಗಾಗಿ ಇಲ್ಲ ಯೋಗರ್ಟ್ ಮೊಸರು ಏನಾರು ಇದ್ರೆ ಅದನ್ನ ಹಾಕೊಡ್ತೀನಿ, ಇಲ್ಲ ಅಂದ್ರೆ ಜಸ್ಟ್ ಏನ್ ಹೇಳ್ತಾರೆ ಒಂದು ಕಾಲ್ ಸ್ಪೂನು ಅಲ್ಲ, ಅದಕ್ಕಿಂತ ಕಮ್ಮಿ ಫುಲ್ ಮೆಲ್ಟ್ ಮಾಡ್ಬಿಟ್ಟು ಅದನ್ನ ಒಂಚೂರು ಹಂಗೆ ಬಟ್ಲಿಗೆ ಹಾಕ್ತೀನಿ. ಸೊ ಅವ್ನು ಅದನ್ನ ತಿನ್ನಕ್ ಅವನಿಗೆ ಆಗಲ್ಲ, ಅದನ್ನೆಲ್ಲ ಎತ್ಕೊಂಡು ಅದು ಖಾಲಿ ಆಗುವಷ್ಟೊತ್ತಿಗೆ ಆ ಅದ್ರಲ್ಲೇ ಆಟ ಆಡ್ಕೊಂಡು ಹಾಗೆ ಅವನು ಸ್ವಲ್ಪ ಡೈವರ್ಟ್ ಆಗ್ತಾನೆ. ಹಾಗಾಗಿ ಈ ತರ ಪ್ಲಾನ್ ಮಾಡ್ತೀನಿ. ಇಲ್ಲಾಂದ್ರೆ ಅವ್ನು ಯಾರಿಗೂ ತಿನ್ನಕ್ಕೆ ಬಿಡಲ್ಲ. ಇಲ್ಲ ಅವ್ರಿಗೆ ಈಗ ಯಾರಾದ್ರೂ ಆಗಿರ್ಬೋದು, ಈಗ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮಮ್ಮ ಯಾರೋ ತಿಂತಾ ಇದ್ರೆ ಅವನು ಅವ್ರ ಹತ್ರ ಹೋಗಿ ತಿನ್ನಿಸ್ಕೊಂಡ್ರೆ ಅವ್ರಿಗೂ ಗೊತ್ತಾಗಲ್ಲ, ಅವ್ರು ಜಾಸ್ತಿ ತಿನ್ಸ್ಬಿಡ್ತಾರೆ. ಅವನು almost half of the cup ಅಷ್ಟಾದ್ರೂ ಅವನೇ ತಿಂದ್ಬಿಡ್ತಾನೆ. Because ಈ ಸ್ವೀಟ್ ಅಂತದಲ್ಲಿ ಆದ್ರೆ ಮಕ್ಕಳಿಗೆ ತುಂಬಾ ಬೇಗ ಆಸೆಗೆನೆ ಬಾಯಲ್ಲಿರೋದನ್ನ ಬೇಗ ನುಂಗ್ಕೊಂಡ್ಬಿಟ್ಟು ಇನ್ನೊಂದು ಬಂದ್ಬಿಡ್ತಾರೆ. ಸೊ ಹಾಗಾಗಿ ಈ ತರ ಏನಾರೋ ಮಾಡ್ತೀನಿ, ಯೋಗರ್ಟು ಮೊಸರು ಆ ಥರ ಏನಾರೋ ಇದ್ರೆ ಆ, ಅದನ್ನ ಹಾಕ್ಕೊಡ್ತೀನಿ. ಇಲ್ಲಾಂದ್ರೆ ಜಸ್ಟ್ ಟೈನಿ ಬಿಟ್ಟಷ್ಟು ಮೆಲ್ಟೆಡ್ ಇದನ್ನ ಹಾಕ್ತೀನಿ, ಆಗ ಹೇಗೋ ಡೈವರ್ಟ್ ಆಗ್ತಾನೆ. ಸೊ ಹೀಗಿತ್ತು ಆ, ಇವತ್ತಿಂದು ನಮ್ ದಿನ. ಊಟ ಎಲ್ಲ ಆಯ್ತು, ಆ, ನಾವು ಎಲ್ಲ ಐಸ್ ಕ್ರೀಮ್ ತಿನ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ಆ, ತುಂಬಾ ಹೊತ್ತು ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ನಾನ್ ಮುಂಚೆ ಹೇಳ್ದಂಗೆ ಅವ್ರ ಹಸ್ಬೆಂಡ್ ನನ್ ಮಗನ್ನ ಆಕ್ಟಿವ್ ಆಗಿಟ್ಟಿದ್ರು. ಆ ಸೊ ಹಾಗಾಗಿ ಅವ್ರಿಬ್ ಅವರಿಬ್ರು ಅಲ್ಲಿ ಎಂಗೇಜ್ ಆಗಿದ್ರು. ನಾನು ಮತ್ತೆ ನನ್ನ ಫ್ರೆಂಡ್ ಸ್ವಾತಿ ಆರಾಮಾಗಿ ಮಾತಾಡ್ಕೊಂಡಿದ್ವಿ. ಒಂಥರ ಚೆನ್ನಾಗಿತ್ತು, ರಿಲ್ಯಾಕ್ಸಿಂಗ್ ಡೇ ಆಗಿತ್ತು, ರಿಲ್ಯಾಕ್ಸಿಂಗ್ ಈವ್ನಿಂಗ್ ಅಂತ ಹೇಳ್ಬೋದು. ಹೀಗಿತ್ತು ಇವತ್ತಿನ ವ್ಲಾಗ್. ಆ, ನಾನು ಇನ್ನ ಈ ವ್ಲಾಗ್ನ ಈ ವಿಡಿಯೋ ಜೊತೆ ಎಂಡ್ ಮಾಡ್ತೀನಿ. ಇದಾದ್ಮೇಲೆ ಇನ್ನೇನಿಲ್ಲ, ಅವರೆಲ್ಲ ಮನೆಗೆ ಹೊರಟ್ರು. ನಾನು ಹೊರಡೋ ವಿಡಿಯೋ ಎಲ್ಲ ತಗೊಳಕ್ ಆಗ್ಲಿಲ್ಲ, because already late ಆಗಿತ್ತು. ಸೊ I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೀಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ಆ, ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.